ಇವತ್ತು ನಾನು ವ್ಲಾಗ್ ಬಂದು ಫ್ರಿಜ್ಜಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಹಾಲನ್ನು ಎತ್ಕೊಳ್ತಾ ಇದ್ದೀನಿ. ಏಂತಕ್ಕೆ ಅಂದರೆ ಶಾವಿಗೆ ಪಾಯಸ ಮಾಡೋಣ ಅಂತ ದೇವರ ನೈವೇದ್ಯಕ್ಕೆ. ಎಷ್ಟು ಬೇಗ ಎದ್ದೇಳಿ ಕೆಲಸ ಮಾಡೋಣ ಅಂದರೂ ಆಗೋದೇ ಇಲ್ಲ ಕೆಲವೊಂದು ಟೈಮಲ್ಲಿ. ಹೀಗೆ ವಾರದ ದಿವಸ, ಹಬ್ಬದ ದಿವಸ ಅಂತೂ ನಾನು ವಾಕಿಂಗು ಸ್ಕಿಪ್ ಆಗ್ತಾಯಿದೆ. ಸೊ ವಾಕ್ ಮಾಡ್ಕೊಬಂದು ನಾನು ಹಬ್ಬಕ್ಕೆ ಪ್ರಿಪ್ರೇಷನ್ ಮಾಡ್ಕೊಳಕ್ಕಾಗಲ್ಲ. ಯಾಕೆಂದರೆ ಹಬ್ಬ ಮತ್ತು ಈ ಥರ ಶ್ರಾವಣ ಮಾಸ ಇವೆಲ್ಲ ಇದ್ದಾಗ ನಾವೇನು ಮಾಡ್ತೀವಿ ಅಂದರೆ ಬೇಗ ಮನೆ ಕೆಲಸ ಎಲ್ಲ ಮುಗಿಸಿ ದೇವ್ರಿಗೆ ನೈವೇದ್ಯನೂ ಮಾಡಿ ಪೂಜೆ ಮಾಡಬೇಕಾಗತ್ತೆ. ಹಾಗಾಗಿ ವಾಕಿಂಗ್ ಹೋಗಿ ಬರೋಕ್ಕೆ ಆಗೋದಿಲ್ಲ, ಹಾಗಾಗಿ ಸ್ಕಿಪ್ ಆಗಿಬಿಡುತ್ತೆ ಕೆಲವೊಂದು ಟೈಮಲ್ಲಿ. ಅದಕ್ಕೆ ಇವತ್ತು ವಾಕಿಂಗ್ ಹೋಗಲಿಲ್ಲ, ಹಾಗೂ ಬೇಗ ಎದ್ದೇಳೋಣ ಮಾಡೋಣ ಅಂದ್ರೂ ಆಗಲಿಲ್ಲ. ಬೇಗ ಅಂದರೆ ಏನು ಒಂದು ಅರ್ಧ ಗಂಟೆ ವೇರಿಯೇಷನ್ ಆಗುತ್ತೆ ಅಷ್ಟೇ ಎದ್ದೇಳೋದ್ರಲ್ಲಷ್ಟೇ. ಇವಾಗ ಫಸ್ಟು ಅನ್ನಕ್ಕೆ ಇಟ್ಕೋತಾ ಇದ್ದೀನಿ. ಏಂತಕ್ಕೆ ಅಂದರೆ ಚಿತ್ರಾನ್ನ ಮಾಡಬೇಕು, ನಮ್ಮ ಯಜಮಾನ್ರಿಗೆ ಆಫೀಸಿಗೆ ಟೈಮ್ ಆಗುತ್ತಲ್ವ, ಅವ್ರಿಗೂ ಬ್ರೇಕ್ಫಾಸ್ಟ್ ಕೊಡಬೇಕು. ಇವತ್ತು ಸ್ನಾನ ಮಾಡಿನೇ ತಿಂಡಿ ಮತ್ತು ಎಲ್ಲ ಮಾಡೋದು ಅಂತ ಅಂದ್ಕೊಂಡಿದ್ದೆ. ಯಾಕೆ ಅಂದರೆ ದೇವ್ರ ನೈವೇದ್ಯ ಮಾಡೋದ್ರಿಂದ ಗ್ಯಾಸ್ ಎಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀನಿ, ಸ್ಟವ್ವು. ಹಾಗಾಗಿ ಏನನ್ನು ಮಾಡಲಿಲ್ಲ, ಸ್ನಾನ ಮಾಡ್ಕೊಬಂದು ಮಾಡಿದ್ರಾಯ್ತು ಬಿಡು, ಚಿತ್ರಾನ್ನ ಅಲ್ವಾ, ಒಂದು ಸೈಡ್ ರೈಸ್ಗೆ ಇಟ್ಕೊಂಡು ಒಂದು ಸೈಡ್ ಪಾಯಸ ಮಾಡ್ಕೊಳ್ಳೋಷ್ಟ್ರಲ್ಲಿ ರೆಡಿ ಆಗುತ್ತೆ ಅಂತ ಅಂದ್ಕೊಂಡು ನಾನಿವತ್ತು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದ ಮೇಲೇ ಇವತ್ತು ಕಿಚನಿಗೆ ಬಂದೆ. ಹಾಗಾಗಿ ಇವಾಗ ಫಸ್ಟು ಅನ್ನಕ್ಕೆ ಇಟ್ಕೊಳ್ತಾ ಇದ್ದೀನಿ. ಅನ್ನಕ್ಕೆ ಹೋಗೋ ಅಷ್ಟರಲ್ಲಿ ಹಾಲನ್ನು ಕಾಯಿಸ್ಕೋಬೋದು ಒಂದು ಕಡೆ. ಆವಾಗ ಒಂದು ಕಡೆ ದೇವರ ನೈವೇದ್ಯಕ್ಕೆ ಪಾಯಸನೂ ರೆಡಿ ಆಗುತ್ತೆ, ಒಂದು ಕಡೆ ರೈಸು ರೆಡಿ ಆಗುತ್ತೆ ನಮ್ಮ ಯಜಮಾನ್ರಿಗೆ ಬ್ರೇಕ್ಫಾಸ್ಟ್ಗೆ ಅಂತ. ಅವ್ರಿಗೆ ಆಫೀಸ್ಗೆ ಹೋಗೋಷ್ಟ್ರಲ್ಲಿ ಅವ್ರಿಗೂ ತಿಂಡಿ ಕೊಡಬೇಕಲ್ವ. ಹಾಗಾಗಿ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ನನ್ನ ಮಗಳಿಗೆ ಹಾಫ್ ಡೇ, ಅವಳಿಗೇನು ಬಾಕ್ಸ್ ಕೊಟ್ಟು ಕಳಿಸಲ್ಲ, ಬೇಗ ಬರ್ತಾಳೆ, ಮನೆಯಲ್ಲೇ ತಿಂತಾಳೆ. ಹಾಗಾಗಿ ಅದೇನು ಪ್ರಾಬ್ಲಮ್ ಆಗಲ್ಲ. ಅದಕ್ಕೆ ಇವಾಗ ಫಸ್ಟು ರೈಸ್ಗೆ ಇಟ್ಕೊಂಡ್ಬಿಟ್ಟು ಆನಂತರ ಹಾಲು ಕಾಯಕ್ಕೆ ಇಟ್ಕೊಳ್ತೀನಿ. ನಮ್ಮ ಮನೇಲಂತೂ ಸ್ಟವ್ವು ಹಳೇದಲ್ವ, ಸರ್ವಿಸ್ ಬೇರೆ ಮಾಡಿಸ್ಬೇಕು. ಒಂದು ಫಾಸ್ಟಾಗಿ ಉರಿಯುತ್ತೆ, ಒಂದು ಸ್ಲೋ ಆಗಿ ಉರಿಯುತ್ತೆ. ಸೊ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆಗೆ ಅರ್ಜೆಂಟ್ ಇರುವಾಗ ಯಾವ್ದು ಜಾಸ್ತಿ ಉರಿಯುತ್ತೆ ಆ ಸೈಡ್ ಈ ಸೈಡ್ ಶಿಫ್ಟ್ ಮಾಡಿ ಮಾಡ್ತಾ ಇರಬೇಕು ಅಡುಗೆನ. ಏಂತಕ್ಕೆ ಪಾತ್ರೆ ಮೂಸ್ತಾ ಇದ್ದೀರಾ ಅನ್ಕೋಬೋದು. ಏನಿಲ್ಲ, ಅದ್ರಲ್ಲಿ ಸಾಂಬಾರು ಮಾಡಿದ್ನಲ್ವ, ಇನ್ನೂ ಏನಾರ ಖಾರದ ಸ್ಮೆಲ್ ಇದೆಯಾ, ಖಾರದ ಸ್ಮೆಲ್ ಇದ್ದರೆ ಇನ್ನೊಂದು ಸತಿ ವಾಶ್ ಮಾಡಿ ಹಾಲು ಹಾಕೋಣ ಅಂತ ಮೂಸ್ತಾ ಇದ್ದೆ ಅಷ್ಟೇ. ಯಾಕೆಂದರೆ ಖಾರದ ಅಂಶ ಅದರಲ್ಲಿದ್ದರೆ ಹಾಲು ಒಡೆದೋಗೋ ಚಾನ್ಸಸ್ ಜಾಸ್ತಿ. ಇಷ್ಟೆಲ್ಲ ಬ್ಯುಸಿ ಕೆಲಸದಲ್ಲಿ ನನ್ನ ಮಗ ಬೇರೆ ಬರ್ತಾನೆ, ಅಮ್ಮ ಅದು ಕಟ್ ಮಾಡಿಕೊಡು, ಇದು ಕಟ್ ಮಾಡಿಕೊಡು, ನನಗೆ ಇದು ಕೊಡು ಅದು ಕೊಡು ಅಂತ. ಅಂದರೂ ಮಕ್ಕಳು ಏನು ಮಾಡೋಕ್ಕಾಗಲ್ವಲ್ಲ, ಎಲ್ಲನೂ ಮ್ಯಾನೇಜ್ ಮಾಡಬೇಕು ನಾವು. ಏನು ಎಷ್ಟು ಕಷ್ಟ ಆಗುತ್ತೆ ಕೆಲವೊಂದು ಸತಿ ಅಂದರೆ ಕಿರಿಕಿರಿ ಆಗಿಬಿಡುತ್ತೆ, ಸಿಟ್ಟು ಬರುತ್ತೆ. ಆದರೆ ಮಕ್ಕಳ ಮೇಲೆ ತೋರ್ಸೋಕ್ಕಾಗಲ್ವಲ್ಲ ನಾವು. ಹಾಗಾಗಿ ಮತ್ತು ಹೂವು ಎಲ್ಲ ಇವಾಗ ಹಾಲು ಕಾಯೋ ಅಷ್ಟರಲ್ಲಿ ಮತ್ತು ಅನ್ನ ಆಗೋ ಅಷ್ಟರಲ್ಲಿ ದೇವ್ರಿಗೆ ಏನೇನು ಬೇಕು ಎಲೆ ಮತ್ತು ಹೂವು.
Good morning, welcome back to my YouTube channel. ಇವತ್ತು ಬಂದು ಶ್ರಾವಣ ಮಾಸದ ಮೊದಲನೇ ವಾರ, ಶ್ರಾವಣ ಶನಿವಾರ. ಸೊ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ ಇವತ್ತು.
ಇವತ್ತು ಬಂದು ಸ್ಪೆಷಲ್ ಏನಿಲ್ಲ, ದೇವರಿಗೆ ಮಾಮೂಲಿ ಪೂಜೆ ಮಾಡೋಕ್ಕೆ ಹೂವು ಎಲ್ಲ ತೊಗೊಂಡಿದ್ದೀನಿ. ನೆನ್ನೆನೂ ಮಲ್ಲಿಗೆ ಹೂವು ತೊಗೊಂಡೆ, 100 ಗ್ರಾಮ್ 50 ರೂಪಾಯಿ ಕಟ್ಟಿಟ್ಕೊಂಡೆ, ಕಳ್ಸೋಕ್ಕೆಲ್ಲ ಬೇಕಲ್ವಾ, ಹಾಗಾಗಿ. ಆ್ಯಕ್ಚುಲಿ ಇಷ್ಟು ದಿವಸ ಮಲ್ಲಿಗೆ ಹೂವು ಅಂದರೆ ಸಿಕ್ತಿತ್ತು, ಬಿಡಿ ಹೂವು ಕಟ್ಟಕ್ಕೆ ಸಿಗ್ತಿರ್ಲಿಲ್ಲ. ಸೊ ಈ ಸತಿ ಸಿಕ್ತು, ತೊಗೊಂಡೆ ನೆನ್ನೆ. ಹಾಗೆ ಇವತ್ತು ಸ್ವಲ್ಪ ದೇವ್ರ ನೈವೇದ್ಯಕ್ಕೆ ಅಂತ ಸ್ವಲ್ಪ ಸಿಹಿ ಮಾಡಿಕ್ಕಣ ಅಂತ ಶಾವಿಗೆ ಪಾಯಸ ಮಾಡಿಕ್ತಾ ಇದ್ದೀನಿ ದೇವ್ರಿಗೆ. ಇವಾಗ ರೆಡಿ ಮಾಡ್ತಾ ಇದ್ದೀನಿ. ಹಾಲು ಕಾಯಿ ಅಷ್ಟು ದೇವ್ರಿಗೆ ಅಲಂಕಾರ ಮುಗಿಸ್ಕೊಂಡ್ಬಿಡ್ತೀನಿ. ಅಲಂಕಾರ ಮುಗಿಸಿದ ತಕ್ಷಣ ನೈವೇದ್ಯ ರೆಡಿ ಆಗುತ್ತೆ, ಪೂಜೆ ಮಾಡೋಕ್ಕೆ ಸರಿ ಹೋಗುತ್ತೆ. ಸೊ ಬನ್ನಿ, ಬ್ಲಾಗ್ ಹೇಗೋಗುತ್ತೆ ನೋಡೋಣ, ಕಂಟಿನ್ಯೂ ಮಾಡೋಣ. ಸೊ ಇಲ್ಲಿ ಬಂದು ನಾನು ಫಸ್ಟು ಪಾಯಸಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಚಿತ್ರಾನ್ನ ಮಾಡಬೇಕು ಬ್ರೇಕ್ಫಾಸ್ಟು. ಹಸಿಮೆಣ್ಸಿನ್ಕಾಯಿ ಹೆಚ್ಚಿದ್ರೆ ಖಾರ ಆಗ್ಬಿಡುತ್ತೆ, ಹಾಗಾಗಿ ಫಸ್ಟು ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿನ ಹುರ್ಕೊಳ್ತಾ ಇದ್ದೀನಿ ದೇವರ ನೈವೇದ್ಯಕ್ಕೆ ಇಡೋಕ್ಕೆ. ನಮ್ಮನೇಲಿ ಜಾಸ್ತಿ ದ್ರಾಕ್ಷಿ ಗೋಡಂಬಿ ತಿನ್ನಲ್ಲ ಪಾಯಸಕ್ಕೆ ಹಾಕಿದ್ರೆ, ಹಾಗಾಗಿ ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ಬಂದು ಸಪ್ರೇಟಾಗಿ ತುಪ್ಪ ಮತ್ತು ಬಾದಾಮ್ ಪುಡಿ ತರಿಸ್ಕೊಂಡಿದ್ದೀನಿ. ಪಾಯಸಕ್ಕೆ ಹಾಕಕ್ಕೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು ಬಾದಾಮ್ ಪುಡಿ ಹಾಕಿದ್ರೆ, ಹಾಗಾಗಿ ತರಿಸ್ಕೊಂಡಿದ್ದೀನಿ. ತುಪ್ಪ ಮನೇಲಿ ಇರೋದನ್ನ ಹಾಕ್ಬೋದು, ಬಟ್ ಬಳಸ್ಬಿಟ್ಟಿರ್ತೀವಿ ಬೇರೆದಕ್ಕೆ ತಿನ್ನೋದಕ್ಕೆಲ್ಲ, ಹಾಗಾಗಿ ಸಪ್ರೇಟಾಗಿ ತರಿಸಿದ್ದೀನಿ. ಹಾಗೆ ನೀವು ಶಾವಿಗೆ ಬಳಸಲ್ವ, ಇದು ಓಪನ್ ಆಗಿದೆ, ಇದ್ಯಾಕೆ ಹೊಸ ತರಿಸಿಲ್ಲ ಅಂತ ಕೇಳ್ಬೋದು. ಶಾವಿಗೆನ ನಾನು ಬಳಸಲ್ಲ ಆ್ಯಕ್ಚುಲಿ, ದೇವರ ನೈವೇದ್ಯಕ್ಕೆ ಮಾತ್ರ ನಾನು ಬಳಸೋದು. ಏನಾರ ಪಾಯಸ ಈ ಥರದ್ದು ಮಾಡಬೇಕಾದ್ರೆ ಮಾತ್ರ. ಇವಾಗ ಇದು ಚೆನ್ನಾಗಿ ಫ್ರೈ ಆಗಿದೆ, ಇದನ್ನು ತೆಕ್ಕೊಂಡ್ಬಿಡೋಣ. ಇವಾಗ ಬಂದು ಒಂದು ಕಣ್ಣಳತೆಲಿ ಹಾಕ್ಕೊಳ್ತೀನಿ ನಾನು ಅಷ್ಟೇ, ಜಾಸ್ತಿ ಏನು ಹಾಕಕ್ಕೆ ಹೋಗಲ್ಲ. ಅಂದರೆ ಅಳತೆ ಪ್ರಮಾಣ ಏನಿಲ್ಲ, ಸುಮ್ಮನೆ ಒಂದು ಕಣ್ಣಳತೆಯಲ್ಲಿ ಹಾಕ್ಕೊಂಡು ಒಂದೆರಡು ನಿಮಿಷ ಶಾವಿಗೆನ ಹುರ್ಕೊಳ್ಳೋಣ. ಸೀಬಾರ್ದು, ತುಪ್ಪ ಹಾಕಿದ್ದೀನಲ್ವಾ, ಅದಕ್ಕೇ ಫಸ್ಟು ದ್ರಾಕ್ಷಿ ಗೋಡಂಬಿ ಹುರಿದು ತೆಕ್ಕೊಂಬಿಟ್ಟು ಅದೇ ಬಾಣಲಿಗೆ ಶಾವಿಗೆನ ಹಾಕಿ ಹುರ್ಕೊಂಡ್ರೆ ಮತ್ತೆ ತುಪ್ಪ ಹಾಕೋ ಅವಶ್ಯಕತೆ ಇರಲ್ಲ. ಹಾಗಾಗಿ ಈ ಸೈಡ್ ಹಾಲು ಕಾಯ್ತಾ ಇದೆ, ಆಲ್ರೆಡಿ ಕಾಯ್ದಿದೆ. ಇದನ್ನು ಹಾಕಿ ಬೇಯಿಸ್ಬಿಟ್ಟು ಆ ನಂತರ ಬೆಂದಾದ್ಮೇಲೆ ಸಕ್ಕರೆ ಹಾಕಬೇಕು, ಫಸ್ಟೇ ಹಾಕೋಕೆ ಹೋಗ್ಬಾರ್ದು. ಲಾಸ್ಟಲ್ಲಿ ಬಾದಾಮ್ ಪುಡಿನ ಆ್ಯಡ್ ಮಾಡ್ಕೊಳ್ತೀನಿ ಅಷ್ಟೇ.
ಬೆಳಗ್ಗೆ ಹೊತ್ತಂತೂ ಅವ್ರಿಗೂ ತಿಂಡಿ ಕೊಡಬೇಕು, ಈ ಕಡೆ ನನ್ನ ಕೆಲಸನೂ ಆಗಬೇಕು, ವಾರದ ಕೆಲಸನೂ ಆಗಬೇಕು, ಸ್ವಲ್ಪ ಕಿರಿಕಿರಿ ಆಗುತ್ತೆ. ಆದರೆ ಏನು ಮಾಡೋದು, ನನಗೆ ಸ್ನಾನ ಮಾಡಿದಾಗಲೇ ನಂಗೆ ಪೂಜೆ ಮಾಡಿದ್ರೇ ಸಮಾಧಾನ. ಸಂಜೆ ಮಾಡ್ಕೊಳ್ಳೋಣ ನಿಧಾನಕ್ಕೆ ಸ್ನಾನ ಮಾಡಿಕೊಂಡು ಅಂದರೆ ನನಗೆ ಇಷ್ಟ ಆಗಲ್ಲ. ನಂಗೆ ಬೆಳಿಗ್ಗೆ ಮಾಡಿದ್ರೇ ಒಂಥರ ಮನ್ಸಿಗೆ ಸಮಾಧಾನ. ಹಾಗಾಗಿ ಒಂದು ಕಡೆ ತಿಂಡಿ, ಒಂದು ಕಡೆ ನೈವೇದ್ಯ, ಒಂದು ಕಡೆ ನನ್ನ ಮಗನ ಕಿರಿಕಿರಿ, ಇದೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾಯಿರ್ತೀನಿ. ಇವಾಗಂತೂ ವಾಯ್ಸ್ ಓವರ್ ಬೇರೆ ಕೊಡಬೇಕು. ಯಾಕೆ ಅಂದರೆ ನಮ್ಮ ಮನೆ ಹತ್ರ ಮನೆ ಕಟ್ತಾ ಇರೋದ್ರಿಂದ ಅದು ಸೌಂಡ್ ಬರುತ್ತೆ, ಟೈಲ್ಸ್ ಎಲ್ಲ ಕಟ್ ಮಾಡೋದು ಗುಯ್ ಗುಯ್ ಅಂತ ಕೆಲವೊಂದು ವೀಡಿಯೋದಲ್ಲಿ ನೋಡ್ಬೋದು ಸೌಂಡ್ಗಳಿದೆ. ಏನೂ ಮಾಡೋಕ್ಕಾಗಲ್ಲ. ಕೆಲವೊಂದ್ರಲ್ಲಿ ಹಂಗೆ ಮಾತಾಡಿರ್ತೀನಲ್ವ, ಅದನ್ನ ಹಂಗೆ ಹಾಕಿರ್ತೀನಿ. ಕೆಲವೊಂದಕ್ಕೆ ಮಾತ್ರ ವಾಯ್ಸ್ ಓವರ್ ಕೊಡ್ತೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ ಪ್ಲೀಸ್.
ಶಾವಿಗೆ ಹುರಿದಿದ್ದಾಗಿದೆ. ಇವಾಗ ಇದಕ್ಕೆ ನಾನು 2 ಪ್ಯಾಕೆಟ್ ಹಾಕ್ತೀನಿ MTR ಬಾದಾಮ್ ಪೌಡರು. ಚೆನ್ನಾಗಿರುತ್ತೆ ಟೇಸ್ಟು ಬಾದಾಮ್ ಪುಡಿ ಹಾಕಿದ್ರೆ. ಹಾಗಾಗಿ ಕತ್ರಿಯಲ್ಲಿಟ್ಟೆ, ಕತ್ರಿಯಲ್ಲಿಟ್ಟೆ. ನನ್ನ ಮಗ ಮಾತಾಡ್ತಾ ಇದ್ದಾನೆ. ಈಗ ಬಾದಾಮ್ ಪುಡಿ ಹಾಕ್ಬಿಡೋಣ, ತುಂಬಾ ಚೆನ್ನಾಗಿರುತ್ತೆ. ಚೆನ್ನಾಗಿ ಕುದೀಲಿ, ಕೊತ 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 ಅಂತ.
ಆಲ್ರೆಡಿ ಕಾದಿದೆ. ನಾನು ಜಾಸ್ತಿ ಏನು ನೀರು ಹಾಕ್ಕೊಂಡಿಲ್ಲ, 1 ಲೀಟ್ರ್ ಹಾಲಿಗೆ ಹಾಕ್ಕೊಂಡಿದ್ದೀನಿ. ಇದನ್ನು 2 ಪ್ಯಾಕೆಟ್ ಬಾದಾಮ್ ಪೌಡರ್ ಹಾಕ್ಕೊಂಡಿದ್ದೀನಿ. ಹಾಲು ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ, ಯಾಕೆಂದರೆ ಶಾವಿಗೆ ಕೆಲವೊಂದು ಟೈಮಲ್ಲಿ ಕುದಿಸ್ತಾ ಕುದಿಸ್ತಾ ಗಟ್ಟಿ ಆಗುತ್ತೆ ಪಾಯಸ, ಆಗ ಸ್ವಲ್ಪ ಜಾಸ್ತಿ ಹಾಲಿರಬೇಕು. ಆಮೇಲೆ ಇನ್ನೊಂದು ಏನಂದರೆ, ಇದನ್ನು ಹಾಕಿದ ಮೇಲೆ ನಾವು ಸಕ್ಕರೆನ ಆ್ಯಡ್ ಮಾಡಬೇಕು. ಸೊ ಇವಾಗ ಹಾಲು ಚೆನ್ನಾಗಿ ಮಳ್ಳಿರೋದ್ರಿಂದ ಇದನ್ನು ಹಾಕ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಇದು ಹಾಲು ಹಾಕ್ಕೊಂಡು ಹಿಂಗೆ ಮಾಡಿಕೊಂಡ್ರೆ ಇದರಲ್ಲಿರೋ ತುಪ್ಪ ಎಲ್ಲ ಹಾಲಿಗೆ ಸೇರ್ಕೊಳ್ಳುತ್ತೆ. ಹಾಗಾಗಿ ಒಂದೇ ಕಡೆ ಕುತ್ಕೊಂಡ್ಬಿಡುತ್ತೆ. ಒಂದೆರಡು ನಿಮಿಷ ಕೈ ಆಡಿಸಿ ಆರದ್ಮೇಲೆ ಸರಿ ಹೋಗುತ್ತೆ. ಬಿಸಿಲಿ ಮೆತ್ತಗೆ ಅಂದರೆ ತೆಳ್ಳಗಿರುತ್ತಷ್ಟೆ. ಸೊ ಇವಾಗ ನೈವೇದ್ಯಕ್ಕೆ ಪಾಯಸ ಮಾಡಿಬಿಟ್ಟು ನಾನು ನೆಕ್ಸ್ಟು ಇವಾಗ ಚಿತ್ರಾನ್ನಕ್ಕೆ ಒಗ್ಗರಣೆ ಮಾಡಿಬಿಟ್ಟು ಆಮೇಲೆ ಪೂಜೆಗೆ ಇದು ಪಾಯಸ ಸ್ವಲ್ಪ ಆರಬೇಕು, ಮತ್ತು ಅದು ಅರಳಬೇಕು ಶಾವಿಗೆ. ಹಾಗಾಗಿ ಅಲ್ಲಿವರೆಗೂ ಬೇರೆ ಕೆಲಸಗಳು ಮಾಡ್ಕೊಳ್ಳೋಣ, ಬೇಗ ಬೇಗ ಆಗುತ್ತೆ ಕೆಲಸಗಳು. ಏನೇ ನಾವು ಅಡುಗೆ ಮಾಡಬೇಕಾದ್ರೂ ಫಸ್ಟು ಸಿಹಿ ಅಡುಗೆನೇ ಮಾಡಬೇಕು, ಆನಂತರ ನಾವು ಬೇರೆ ಅಡುಗೆ ಮಾಡಬೇಕು. ಒಂಚೂರು ಖಾರ ಬಿದ್ರೂ ಅದು ಸ್ವೀಟ್ ಎಲ್ಲ ಚೆನ್ನಾಗಿ ಬರಲ್ಲ. ಹಾಗಾಗಿ ಇನ್ನು ಹಸಿಮೆಣ್ಸಿಕಾಯಿ ಏನೂ ಹೆಚ್ಚಿಲ್ಲ ಚಿತ್ರಾನ್ನಕ್ಕೆ. ಹಸಿಮೆಣ್ಸಿಕಾಯಿ ಹೆಚ್ಚಿ ಇವತ್ತು ನಿಂಬೆಹಣ್ಣಿನ ಚಿತ್ರಾನ್ನ ಮಾಡ್ತಾ ಇದ್ದೀನಿ. ಈರುಳ್ಳಿ ಏನೂ ಬಳಸ್ತಾ ಇಲ್ಲ. ತುಂಬ ಚೆನ್ನಾಗಿರುತ್ತೆ ಅದು ಕೂಡ ನಿಂಬೆಹಣ್ಣಿನ ಚಿತ್ರ. ತುಂಬ ಈಸಿ, ಕ್ವಿಕ್ಕಾಗಿ ಮಾಡ್ಕೊಂಡ್ಬಿಡ್ಬೋದು, ಅಷ್ಟು ರಿಸ್ಕ್ ಅನ್ಸಲ್ಲ. ಹಾಗಾಗಿ ಮಾಡ್ತಾ ಇದ್ದೀನಿ. ಆಯಿತು, ನಾನು ಇದು ಶಾವಿಗೆ ಪಾಯಸಕ್ಕೆ ಬಂದು ಯಾವ ಅಳತೆಯಲ್ಲಿ ನಾನು ಸಕ್ಕರೆ ಹಾಕೊಳ್ತೀನಿ ಅಂದರೆ, ಇವಾಗ ನಾವು ಮಾಮೂಲಿ ಕಾಫಿಗೆ ಹಾಕೊಳ್ತೀವಲ್ಲ ಅದೇ ಥರನೇ ನಾನು ಬಂದು ಒಂದು ಮೆಜರ್ಮೆಂಟ್ ಲೋಟ ಇಟ್ಕೊಬಿಟ್ಟಿದ್ದೀನಿ. ಅದರಲ್ಲಿ ಹಾಲು ಹಾಕ್ಕೊಂಡ್ರೆ ನಾನು ಕರೆಕ್ಟಾಗಿ 2 ಸ್ಪೂನು ಹಾಕ್ಕೊಳ್ತೀನಿ ಸಕ್ಕರೆ. ಅದೇ ಥರನೇ ಇವಾಗ 2ಕ್ಕೆ ಅಂದರೆ ಎಷ್ಟು, ಇವಾಗ 4 ಲೋಟ ಹಾಲಾಗುತ್ತೆ ಇದು, 1 ಲೀಟ್ರ್ ಹಾಲು. ಹಾಗಾಗಿ ನಾನು ಇದಕ್ಕೆ ಒಂದು 4, 8, 9 ಸ್ಪೂನ್ ಹಾಕೊಳ್ತೀನಿ ಸಾಕು, ಜಾಸ್ತಿ ಸಿಹಿ ಬೇಡ. ಇವಾಗ ಶಾವಿಗೆ ಬೆಂದಿದೆ. 1, 2, 3, 4, 5. ಇರಮ್ಮ, ನನ್ನ ಮಗ ಬೇರೆ ಡಿಸ್ಟರ್ಬ್ ಮಾಡ್ತಾವನೆ. 6, 7, 8. ಸಾಕು, ಸ್ವಲ್ಪ ಕಡಿಮೆ ಇದ್ರೂ ಸಿಹಿ ತಿನ್ನೋರಾದ್ರೆ ಓಕೆ. ಕೆಲವ್ರ ಮನೆಯಲ್ಲಿ ಜಾಸ್ತಿ ಸಿಹಿ ತಿನ್ನೋರ್ಗಾದ್ರೆ ಕಷ್ಟ, ಅವ್ರಿಗೆ ಜಾಸ್ತಿ ಸ್ವೀಟ್ ಬೇಕಾಗತ್ತೆ. ಹಾಗಾಗಿ ಏನು ಕೊಡ್ಲಮ್ಮ? ಫ್ರೆಂಡ್ಸ್, ಇವಾಗ ಚಿತ್ರಾನ್ನಕ್ಕೆ ಅನ್ನ ಹಾಕೊಂಡಿದ್ದೀನಿ ನಾನು. ಇದಕ್ಕೇನೆ ಕೊತ್ತಂಬರಿ, ಕಾಯಿ ತುರಿ ಮತ್ತು ಉಪ್ಪು, ನಿಂಬೆಹಣ್ಣು ಇಷ್ಟನ್ನು ಹಾಕಿ ಇಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ನಿಂಬೆಹಣ್ಣು ಚಿತ್ರಾನ್ನಕ್ಕೆ. ಇಲ್ಲಿ ಮಾಮೂಲಿ ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಕಾಯಿ ಬೀಜ ಮತ್ತು ಸಾಸಿವೆ, ಕರಿಬೇವು, ಹಸಿಮೆಣ್ಸಿಕಾಯಿ ಇದಿಷ್ಟನ್ನು ಒಗ್ಗರಣೆ ಮಾಡಿ ಇದಕ್ಕೆ ಹಾಕ್ಕೊಂಡ್ರೆ ರೆಡಿ ಆಗೈತೆ ಚಿತ್ರಾನ್ನ. ಘಾಟು ಮೆಣಸಿಕಾಯಿ.
ಇವಾಗ ನೈವೇದ್ಯಕ್ಕೆಲ್ಲ ರೆಡಿ ಮಾಡಿದ್ದಾಯಿತು. ಚಿತ್ರಾನ್ನಕ್ಕೆಲ್ಲ ಒಗ್ಗರಣೆ ಮಾಡಿದ್ದೀನಿ. ಇವಾಗ ಆರಾಮಾಗಿ ನೀಟಾಗಿ ಕಲಿಸ್ಕೊಂಡ್ಬಿಡ್ತೀನಿ. ತುಂಬಾ ಈಸಿ ಇದು ನಿಂಬೆಹಣ್ಣು ಚಿತ್ರಾನ್ನ, ಹಾಗೆ ಅಷ್ಟೇ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಈ ಶೈಲಿಯಲ್ಲಿ ಅಂದರೆ ನಮ್ಮ ಕರ್ನಾಟಕದ ಶೈಲಿಲಿ, ನಮ್ಮ ಸಂಪ್ರದಾಯದಲ್ಲಿ ಹೇಳಬೇಕು ಅಂದರೆ ನಾವು ಹಬ್ಬ ಹುಣ್ಣಿಮೆ ಏನೇ ಬಂದರೂ ಚಿತ್ರಾನ್ನ, ಪಾಯಸ, ವಡೆ ಇದು ಯಾವುದನ್ನು ನಾವು ಸ್ಕಿಪ್ ಮಾಡಲ್ಲ. ಇದೊಂಥರ ರೆಸಿಪಿ ಇದಾಗ್ಬಿಟ್ಟಿದೆ. ಹಬ್ಬ ಅಂದ ತಕ್ಷಣ ಇದೇ ಸಡನ್ನಾಗಿ ಮೈಂಡಿಗೆ ಬರೋದು, ಚಿತ್ರಾನ್ನ, ಪಾಯಸ, ವಡೆ ಈ ಥರ. ಹಾಗಾಗಿ ಇವತ್ತು ಚಿತ್ರಾನ್ನ ಮಾಡ್ಕೊಂಡಿದ್ದೆ. ದೇವ್ರ ನೈವೇದ್ಯಕ್ಕೆ ಇಡಲ್ಲ ರೈಸ್ ಐಟಮ್ಗಳನ್ನ. ನಾನೇನಿದ್ರು ಬರೀ ಪಾಯಸ ಮಾತ್ರ ಇಡೋದು. ಬಟ್ ಚಿತ್ರಾನ್ನ ಈಸಿ ಆಗುತ್ತೆ ಅಂದ್ಬಿಟ್ಟು ಚಿತ್ರಾನ್ನ ಮಾಡಿಕೊಂಡೆ ಅಷ್ಟೇ. ಹಂಗೂ ಬೋಂಡನೋ ಬಜ್ಜಿನ ಮಾಡೋಣ ಅಂದ್ಕೊಂಡೆ. ದೇವ್ರ ಖಾರನೂ ಯಾಕೆ ಇಡೋದು ಮೊದಲನೇ ವಾರ ಬೇಡ ಅಂದ್ಬಿಟ್ಟು ಬರೀ ಪಾಯಸ ಮಾತ್ರ ಇಡ್ತೀನಿ. ನಮಗೆ ತಿನ್ನೋಕೆ ಮಾಡ್ಕೊಳ್ಳೋಣ.
ಇವಾಗ ಪಾಯಸನೂ ರೆಡಿಯಾಗಿದೆ. ಆರಿದ್ಮೇಲೆ ಇನ್ನೂ ಗಟ್ಟಿ ಆಗುತ್ತೆ ಇದು. ನೈವೇದ್ಯಕ್ಕೆ ರೆಡಿ ಮಾಡ್ಕೊ ಅಂದರೆ ಬಟ್ಲಿಗೆ ಹಾಕ್ಕೊಳ್ಳೋಣ ಬನ್ನಿ. ಆ್ಯಕ್ಚುಲಿ ವಿಡಿಯೋ ಸ್ವಲ್ಪ ಹಿಂದೆ ಮುಂದೆ ಆಗಿದೆ. ದೇವ್ರ ಪೂಜೆನೂ ಆಗಿದೆ, ಚಿತ್ರಾನ್ನ ರೆಡಿಯಾಗಿದೆ ಒಂದು ಕಡೆ. ಹಿಂದೆ ಮುಂದೆ ಆಗಿರೋದ್ರಿಂದ ಕೆಲವೊಂದು ಸತಿ ಸರಿ ಮಾಡೋಕ್ಕಾಗತ್ತೆ, ಕೆಲವೊಂದು ಸತಿ ಸರಿ ಮಾಡೋಕ್ಕಾಗಲ್ಲ. ದೇವ್ರಿಗೆ ಹಣ್ಣು ಮತ್ತು ಪಾಯಸ ಎರಡೂ ಇಟ್ಟಿದ್ದೀನಿ. ಸೊ ಒಂದು ಚಿಕ್ಕದು ಬೆಳ್ಳಿದು ಬೌಲ್ ಇದೆ, ಅದರಲ್ಲೇ ನೈವೇದ್ಯನ ಇಟ್ಟಿದ್ದೀನಿ. ಇರೋದನ್ನು ಬಳಸ್ಕೊಳ್ಳೋಣ ಅಂತ ಅಷ್ಟೇ. ಸೊ ಮೊದಲನೇ ಶ್ರಾವಣ ಮಾಸ ನಾನು ಪೂಜೆ ಮಾಡಿದೆ ಅನ್ನೋದು ನನಗೆ ತುಂಬಾ 100% ಸ್ಯಾಟಿಸ್ಫೈ ಆಯಿತು. ತುಂಬಾ ಖುಷಿನೂ ಆಯಿತು ನನಗೂ, ಒಂಥರ ಸಮಾಧಾನ. ಪೂಜೆ ಆದಮೇಲೆ ನಾವು ವೀಡಿಯೋ ಮಾಡಿ ಹಾಕ್ತಾ ಇರೋದು. ಹಣ್ಣು ಮತ್ತು ಪಾಯಸ ಎರಡನ್ನು ಇಟ್ಟು ದೇವ್ರಿಗೆ ನೈವೇದ್ಯ ಮಾಡಿದೆ. ದೇವರೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ಳೋಣ. ಸೊ ಮಳೆ ಬೇರೆ ಇದೆ, ಹಾಗಾಗಿ ಪಾಯಸ ಮಾಡಿದ್ನಲ್ವ ಬೆಳಗ್ಗೆ, ಬರೀ ಸ್ವೀಟ್ ತಿನ್ನೋಕ್ಕಾಗಲ್ಲ, ಏನಾರ ಮಾಡಬೇಕು ಅಂತ ಅಂದ್ಕೊಂಡು ಆ್ಯಕ್ಚುಲಿ ಬೋಂಡ ಮಾಡಬೇಕು ಅಂತಿದ್ದೆ. ಸಬ್ಬಕ್ಕಿ ಸೊಪ್ಪೆಲ್ಲ ಇತ್ತು. ಬೋಂಡ ಮಾಡೋಕ್ಕೆ ಹಿಟ್ಟು ಸಾಕಾಗಲ್ಲ, ಸ್ವಲ್ಪ ಹಿಟ್ಟು ಕಡಲೆ ಹಿಟ್ಟು. ಹಾಗಾಗಿ ಬಜ್ಜಿ ಮಾಡಿಬಿಡೋಣ ಬೆಸ್ಟು. ಬಾಳೆಕಾಯಿ ಬೇರೆ ಇದೆಯಲ್ವ ಒಂದು ಅಂದ್ಬಿಟ್ಟು ಬಾಳೆಕಾಯಿನ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬಜ್ಜಿ ಮಾಡಿಬಿಡ್ತೀನಿ. ಇವಾಗ ಕರೆಕ್ಟಾಗಿ ಎಲ್ಲರೂ ನಮ್ಮ ಮನೆಯವ್ರ ಕೆಲಸದಿಂದ ಬಂದಿದ್ದಾರಲ್ವ, ತಿನ್ನೋಕ್ಕೆ ಸರಿ ಹೋಗುತ್ತೆ 6 ಗಂಟೆಗೆ ಅಂತ ಬಜ್ಜಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಸ್ವೀಟ್ ಮಾಡಿದ್ರೆ ಖಾರ ಮಾಡಬೇಕು ಅಂತಾರೆ, ಖಾರ ಮಾಡಿದ್ರೆ ಬರೀ ಖಾರ ಸ್ವೀಟ್ ಬೇಕು ಅಂತಾರೆ. ಸೊ ಏನೇ ಮಾಡಿದ್ರು ನಾವು ಹೆಣ್ಮಕ್ಳು ಅಡುಗೆ ಮನೇಲಿ ಕೆಲಸ ಮಾಡ್ತಾನೇ ಇರಬೇಕು, ಮುಗಿಯೋದೇ ಇಲ್ಲ. ಸೊ ಹಾಗಾಗಿ ಇವಾಗ ಬಜ್ಜಿನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಮಳೆ ಬೇರೆ ಬರ್ತಾ ಇದೆ ಇವತ್ತು. ಯೂನಿಫಾರ್ಮ್ ನೆನ್ಸಿದ್ದೀನಿ, ಸಾಟರ್ಡೆ ಯೂನಿಫಾರ್ಮ್ ಬೇರೆ ಒಗಿಬೇಕು, ಇಲ್ಲ ಅಂದರೆ ನಾಳೆ ಮಳೆ ಬಂದರೆ ಒಣಗಲ್ಲ, ಅದೊಂದು ಪ್ರಾಬ್ಲಮ್ಮು. ಎಣ್ಣೆ ಕಾದಿದೆ, ಬನ್ನಿ ಬಜ್ಜಿ ಹಾಕೋಣ. ಚುಬ್ಬುತ್ತಾ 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 ಎಣ್ಣೆ ಕಾದು ಸಿಕ್ಕಾಬಿಟ್ಟೆ. ಸೂಪರ್ ಸೂಪರ್ ಬಜ್ಜಿ.
ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, thank you so much.